ಇವತ್ತು ನಡೀತಾ ಇವೆ. ಇದಕ್ಕೆ ಬೇರೆ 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 ಕಾರಣಗಳು ಇವೆ. ನಾವು ಆ ಎಲ್ಲ ಆಸೆ ಆಮಿಷಗಳಿಗೆ ಬಲಿಯಾಗಬಾರದು. ನಾವೆಲ್ಲ ಮನುಷ್ಯರಾಗಿ ಹುಟ್ಟಿದ ಮೇಲೆ ನಾವೆಲ್ಲರೂ ಒಂದೇ. ಇಲ್ಲಿನ ನೀರು ಕುಡಿಯೋದು ಈ ಭೂಮಿಯ ನೀರೇ, ಗಾಳಿ ಭೂಮಿಯ ಮೇಲಿನ ಗಾಳಿ, ಈ ಮಣ್ಣು ಒಂದೇ, ಎಲ್ಲವೂ ಒಂದೇ. ನಾವಿರುವಾಗ ನಾವು ಯಾಕೆ ಬೇರೆ ಬೇರೆ ಅಂತೇಳಿ ಕಿತ್ತಾಡಬೇಕು ಅಲ್ವಾ? ಭಾವೈಕ್ಯತೆ ಅನ್ನೋದು ಕನ್ನಡ ನಾಡಿನ ಸಂಸ್ಕೃತಿಯಲ್ಲೇ ಹಾಸುಹೊಕ್ಕಾಗಿ ಬೆಳೆದು ಬಂದುಬಿಟ್ಟಿದೆ. ಅದನ್ನು ನಮ್ಗೆ ಯಾರು ಹೇಳ್ಕೊಡೋ ಅಗತ್ಯನೇ ಇಲ್ಲ, ಯಾರು ಹೇಳ್ಕೊಡ್ಬೇಕಾಗಿಲ್ಲ ಅದನ್ನ. ಹುಟ್ಟುತ್ತಲೇ ಭಾವೈಕ್ಯತೆ ಅನ್ನೋದು ನಮ್ಮ ರಕ್ತದಲ್ಲಿ ಬಂದಿದೆ. ಅದಕ್ಕೆ ಸಾಕ್ಷಿ ಇಂಥ ಕ್ಷೇತ್ರಗಳು. ಹೀಗಾಗಿ ನಾನು ಶ್ರೀಗಳನ್ನ ಹೃದಯಪೂರ್ವಕವಾಗಿ ನಾನು ಅಭಿನಂದಿಸ್ತೇನೆ ಈ ಸಂದರ್ಭದಲ್ಲಿ. ಇಂಥ ಮಠಗಳ ಸಂತತಿ ಹೆಚ್ಚಬೇಕು. ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಬೇರೆ ಬೇರೆ ಬಂಡವಾಳಶಾಹಿಗಳನ್ನು ಆಕರ್ಷಿಸುವ ಕಾಲೇಜುಗಳನ್ನ, ಸಂಸ್ಥೆಗಳನ್ನ ಮಾಡುವ ದೊಡ್ಡ ದೊಡ್ಡ ಮಠಗಳು ನೂರಾರಿವೆ ಕರ್ನಾಟಕದಲ್ಲಿ. ಆ ಮಠಗಳ ಸಾಧನೆ ಶೂನ್ಯ. ಇಂಥ ಮಠಗಳು ಯಾವುದೇ ಸದ್ದುಗದ್ದಲವಿಲ್ಲದೆ ಮೌನ ಕ್ರಾಂತಿ ಅಂತ ಕರಿತೀನಿ ನಾನಿದು. ಸಮಾಜದಲ್ಲಿ ಭಾವೈಕ್ಯತೆಯನ್ನ ಬಿತ್ತುವ, ಭಾತೃತ್ವವನ್ನ ಬೆಸೆಯುವ ಮೌನ ಕ್ರಾಂತಿಯನ್ನ ಇಂಥ ಮಠಗಳು ಮಾಡ್ತಾ ಇವೆ. ಇಂಥ ಮಠಗಳಿಗೆ ಹೆಚ್ಚು ಭಕ್ತರು ಬರಬೇಕು, ಇಂಥ ಮಠಗಳಿಂದ ಪ್ರೇರಣೆಯನ್ನ ಪಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಬಯಸ್ತೇನೆ. ಚಿತ್ತಾಪುರ ತಾಲೂಕು ತುಂಬಾ ಪ್ರಾಚೀನ ಕಾಲದಿಂದಲೂ ವಿದ್ಯಾಭ್ಯಾಸಕ್ಕೆ ದೊಡ್ಡ ಹೆಸರು. ನೀವೆಲ್ಲೇ ಸಮೀಪದಲ್ಲಿ ನಾಗಾವಿ ಇದೆ. ಅದು ಹತ್ತು ಹನ್ನೊಂದನೇ ಶತಮಾನದಲ್ಲಿ ಒಂದು ದೊಡ್ಡ ಘಟಿಕಾಸ್ಥಾನ ಆಗಿತ್ತು. ಘಟಿಕಾಸ್ಥಾನ ಅಂದರೆ ವಿಶ್ವವಿದ್ಯಾನಿಲಯ ಅಂತ. ವಿಶ್ವವಿದ್ಯಾನಿಲಯದ ಕಾನ್ವೊಕೇಶನ್, ಪದವಿ ಕೊಡುವ ಸಮಾರಂಭವನ್ನ ಘಟಿಕೋತ್ಸವ ಅಂತ ಕರೀತಾರೆ. ಅಂತ ಒಂದು ದೊಡ್ಡ ಘಟಿಕಾಲಯ ನಾಗಾವಿಯಲ್ಲಿತ್ತು. ಆ ನಾಗಾವಿಯ ಆ ದೇವಸ್ಥಾನದ ಮುಂದೆ ಒಂದು ಸ್ತಂಭ ಶಾಸನ ಇದೆ, ಕಲ್ಯಾಣ ಚಾಲುಕ್ಯರ ಅವಧಿಯ ಸ್ತಂಭ ಶಾಸನ. ಅದರಲ್ಲಿ ಎಲ್ಲ ವಿವರ ಇದೆ. ಇಲ್ಲಿ ಎಂತೆಂಥ ವಿದ್ಯೆಯನ್ನ ಕಲಿಸ್ತಾ ಇದ್ರು, ಅಧ್ಯಾಪಕರು ಹೇಗಿದ್ರು, ಅವ್ರಿಗೇನೇನ್ ದಾನ ಧರ್ಮಗಳನ್ನ ಕೊಟ್ಟಿದ್ರು ಅಂತೆಲ್ಲ. ಅಂತ ಒಂದು ಪವಿತ್ರ ಭೂಮಿ ಈ ಪರಿಸರ. ಈ ಪರಿಸರದಲ್ಲಿ ಈ ರೀತಿ ನಾಟಕಕ್ಕೆ ಒಂದು ಒಳ್ಳೆ ಪ್ರೋತ್ಸಾಹ ಸಿಗ್ತಾ ಇದೆ ಅನ್ನೋದು ಬೇರೆ ಏನಕ್ಕಾದ್ರೂ ಅವರು ಪ್ರೋತ್ಸಾಹ ಕೊಡ್ಬೋದಿತ್ತು. ನಾಟಕ ಕಲೆಗೆ ಯಾಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂದ್ರೆ, ಅದು ನಾಟಕ ಕಲೆ ಜನಸಾಮಾನ್ಯರ ಕಲೆ, ಶ್ರೀಮಂತರ ಕಲೆ ಅಲ್ಲ ನಾಟಕ, ಜನಸಾಮಾನ್ಯರ ಕಲೆ. ಜನಸಾಮಾನ್ಯರು ತಮ್ಮ ದುಃಖವನ್ನ ನೋವನ್ನ ಮರೆಯುವ ಕಲೆ ಅದು, ಸಂತೋಷ ಪಡುವ ಕಲೆ ಅದು. ಹೀಗಾಗಿ ಜನಸಾಮಾನ್ಯರೊಂದಿಗೆ ಈ ಮಠ ನೇರವಾಗಿ ಸಂಪರ್ಕ ಹೊಂದಿರೋದು ಈ ಮಠದ ಮತ್ತೊಂದು ದೊಡ್ಡ ಕೊಡುಗೆ ಅಂತ ನಾನು ಭಾವಿಸ್ತೇನೆ. ಈ ನಾನಾಸಂ ಈ ಕಡೆ, ಆ ಕಡೆ ನೀನಾಸಂ ಅಂತ, ನಾನಾ ನೀನಾ ನೋಡಿ, ಆ ನೀನಾಸಂ ಸಾಗರದ ಹತ್ರ ಹೆಗ್ಗೋಡಲ್ಲಿರೋದು ನೀಲಕಂಠೇಶ್ವರ ನಾಟ್ಯ ಸಂಸ್ಥೆ ಅಂತ.
ನೀಲಕಂಠ.
ಇದು ನಾನಾಸಂ ನಾಗೇಂದ್ರ ಹಾ ನಾಗೇಂದ್ರ ನಾಟ್ಯ ಸಂಘ ಅನ್ನುವಂಥದ್ದು ನೋಡಿ. ಆ ನಾನಾಸಂ ಮತ್ತು ನೀನಾಸಂ ಆ ಭಾಗದಲ್ಲಿ ಅದರ ಕೊಡುಗೆ ದೊಡ್ಡದು ಅಂತ ಹೇಳ್ತೀವಿ, ಈ ಭಾಗದಲ್ಲಿ ಇದರ ಕೊಡುಗೆ ದೊಡ್ಡದು. ಈ ವೃತ್ತಿ ರಂಗಭೂಮಿಗೆ ಈ ಎರಡೂ ಸಂಸ್ಥೆಗಳು ಕೊಡುಗೆ ಕೊಟ್ಟಂತ ಕೊಡುಗೆ ತುಂಬ ದೊಡ್ಡದು. ಇವತ್ತು ಕನ್ನಡ ವಿಶ್ವವಿದ್ಯಾನಿಲಯ ಈ ಮಠದ ಕೊಡುಗೆಯನ್ನು ನೆಪವಾಗಿಟ್ಕೊಂಡು ಚಿತ್ತಾಪುರ ತಾಲೂಕು ಕರ್ನಾಟಕದ ನಾಟಕ ಕ್ಷೇತ್ರಕ್ಕೆ, ಕಲೆ ಕ್ಷೇತ್ರಕ್ಕೆ ಏನು ಕೊಡುಗೆಯನ್ನು ಕೊಟ್ಟಿದೆ ಅನ್ನೋದನ್ನ ಒಂದು ದಿನದ ವಿಚಾರ ಸಂಕಿರಣವನ್ನು ಇವತ್ತು ಏರ್ಪಡಿಸಿದೆ. ನಮಗೆ ಅನೇಕ ಸಂಪನ್ಮೂಲ ವ್ಯಕ್ತಿಗಳು ಸಂತೋಷದಿಂದ ಬಂದು ಇಲ್ಲಿ ಆ ವಿಚಾರವಾಗಿ ಮಾತಾಡೋದಕ್ಕೆ ಒಪ್ಪಿಕೊಂಡಿದ್ದಾರೆ. ಮುಂದಿನ ಗೋಷ್ಠಿಗಳಲ್ಲಿ ಆ ವಿಚಾರಗಳು ನಡೆಯಲಿದೆ. ಕನ್ನಡ ವಿಶ್ವವಿದ್ಯಾನಿಲಯ ನಾನಾಗಲೇ ಹೇಳಿದಾಗೆ ಸಾಮಾನ್ಯ ಜನಕ್ಕೆ ಸಂಬಂಧಪಟ್ಟಂಥ ವಿಶ್ವವಿದ್ಯಾನಿಲಯ, ದಂತಗೋಪುರದಲ್ಲಿ ಕುಳಿತು ಕೆಲಸ ಮಾಡುವಂಥ ವಿಶ್ವವಿದ್ಯಾನಿಲಯ ಅಲ್ಲ ಅದು. ಇಲ್ಲಿ ಕರ್ನಾಟಕದ ಮಣ್ಣಿನ, ಕರ್ನಾಟಕದ ಭಾಷೆಯ, ಸಂಸ್ಕೃತಿಯ ಸಂಶೋಧನೆಯನ್ನು ಕುರಿತು ಅಪಾರವಾದಂಥ ಕೆಲಸವನ್ನು ಮಾಡಿದೆ. ಸುಮಾರು ಒಂದು ಸಾವಿರದ ಆರುನೂರಕ್ಕೂ ಹೆಚ್ಚು ಅತ್ಯುತ್ತಮ ಪುಸ್ತಕಗಳನ್ನು ಕನ್ನಡ ವಿಶ್ವವಿದ್ಯಾನಿಲಯ ಪ್ರಕಟಿಸಿದೆ. ತಾವೆಲ್ಲ ಕನ್ನಡ ವಿಶ್ವವಿದ್ಯಾನಿಲಯದ ಆವರಣಕ್ಕೆ ಬರಬೇಕು, ನಿಮ್ಮ ವಿಶ್ವವಿದ್ಯಾನಿಲಯ ಅದು. ಈ ರೀತಿಯ ಅನೇಕ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ವಿಶ್ವವಿದ್ಯಾನಿಲಯ ಸದಾ ಸಿದ್ಧ ಇರುತ್ತದೆ. ಇಲ್ಲಿನ ಯಾವುದೇ ಸಂಘ ಸಂಸ್ಥೆಗಳು ಬಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ನಿಮ್ಮ ಕೈಯನ್ನು ಜೋಡಿಸ್ತೇವೆ, ನೀವು ಭಾಗವಹಿಸಬೇಕು ಅಂದರೆ ಖಂಡಿತ ನಾವು ಅದರ ಜೊತೆ ಭಾಗವಹಿಸ್ತೀವಿ. ಆ ಮೂಲಕ ವಿಶ್ವವಿದ್ಯಾನಿಲಯಕ್ಕೂ ಒಂದು ಕೀರ್ತಿ ಬರ್ತದೆ ಅಂತ ನಾನು ಭಾವಿಸ್ತಾ ಇವತ್ತು ಈ ಒಂದು ದಿನದ ವಿಚಾರ ಸಂಕಿರಣವನ್ನು ನಾನು ಬಹಳ ಸಂತೋಷದಿಂದ, ಭಕ್ತಿ ಭಾವದಿಂದ ಉದ್ಘಾಟಿಸಿದ್ದೀನಿ. ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಶ್ರೀಗಳಿಗೂ ಹಾಗೂ ಎಲ್ಲ ಸಂಸ್ಥೆಗಳ ಸಂಘಟಕರಿಗೂ, ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.